ನಮಸ್ತೆ, ನಾನು ಆದಿತ್ಯ, ಮತ್ತೆ ಬಂದಿದ್ದೀನಿ. ಇವತ್ತು ನಿಮ್ಮನ್ನ ನಮ್ಮ ಆತ್ಮೀಯ ಜಿನ್ನರ್ಸ್ಗಳ ಬಳಿ ಕರ್ಕೊಂಡು ಹೋಗ್ತೀನಿ. ಯಾಕಂದ್ರೆ Kasturi Cotton ಕನ್ನಡದ ಪ್ರಯಾಣ ಶುರುವಾಗೋದೇ ಜಿನ್ನರ್ಸಿಂದ. ಈ ವಿಷಯ ನಿಮ್ಗೂ ನೆನಪಿದೆ ಅಂತ ಅನ್ಕೋತೀನಿ. Kasturi Cotton Bharat ಅನ್ನೋದು ನಮ್ಮ ಹತ್ತಿಯನ್ನ ಮತ್ತೆ ವಿಶ್ವವಿಖ್ಯಾತಗೊಳಿಸೋದಿಕ್ಕೆ ಜವಳಿ ಸಚಿವಾಲಯ, ಭಾರತೀಯ ಕಪಾಸ್ ನಿಗಮ ಮತ್ತು ಟ್ಯಾಕ್ಸ್ ಪ್ರೊಸೆಲ್ ಪ್ರಯತ್ನವಾಗಿದೆ. ಮತ್ತೆ ಇದು ನಿಮ್ಮಿಂದ ಮಾತ್ರ ಸಾಧ್ಯವಾಗೋದು. ಯಾಕಂದ್ರೆ ನೀವು ರೈತರು ಮತ್ತು ಸ್ಪಿನ್ನರ್ಗಳನ್ನ ಭೇಟಿ ಮಾಡ್ತಾ ಇರ್ತೀರಾ ಹಾಗೂ ನೀವು ಸ್ಪಿನ್ನಿಂಗಾಗಿ ಅತ್ಯುತ್ತಮ ಹತ್ತಿಯನ್ನ ಮೂಲ ಹಂತದಲ್ಲೇ ನೋಡಿ ಪರಿಷ್ಕರಿಸಿ ಸರಬರಾಜು ಮಾಡಲಾಗಿದೆ ಅಂತ ಖಚಿತಪಡಿಸ್ಕೊಳ್ಬಹುದು. ಇದರಿಂದ ಪ್ರಪಂಚದಲ್ಲೇ ಅತ್ಯುತ್ತಮ ಗುಣಮಟ್ಟದ ಮಾನದಂಡಗಳನ್ನು ಹೊಂದಿರೋ ಅಂತಿಮ ಉತ್ಪನ್ನ ತಯಾರಾಗತ್ತೆ. ಜಗತ್ತೇ ಇದಕ್ಕೆ ಆದ್ಯತೆ ನೀಡಿದಾಗ ಮಾರುಕಟ್ಟೆ ಸಹ ಇದಕ್ಕೆ ಉತ್ತಮ ಬೆಲೆ ಪಾವತಿಸೋಕೆ ಸಿದ್ಧವಾಗತ್ತೆ. ಇದೆಂಥ ಒಳ್ಳೆ ಸುದ್ದಿ ಅಲ್ವಾ? ನೀವು ಇವತ್ತೇ ಮೊದಲ ಹೆಜ್ಜೆ ಇರಿಸಿ. Kasturi Cotton Bharat ಕಾರ್ಯಕ್ರಮಕ್ಕಾಗಿ www.kasturicotton.comನಲ್ಲಿ ನೋಂದಾಯಿಸಿಕೊಳ್ಳಿ ಮತ್ತು ಟೆಕ್ಸ್ಪ್ರೋಸಿಲ್ ತಂಡ ನಿಮ್ಮನ್ನ ಯಶಸ್ಸಿನ ಹಾದಿಯಲ್ಲಿ ಕರ್ಕೊಂಡು ಹೋಗೋದಿಕ್ಕೆ ಮಾರ್ಗದರ್ಶನವನ್ನ ನೀಡುತ್ತೆ. ಬನ್ನಿ, ನಾವೆಲ್ಲರೂ ಸೇರಿ Kasturi Cotton ಭಾರತವನ್ನ ವಿಶ್ವವಿಖ್ಯಾತಗೊಳಿಸೋಣ.